ನಮಸ್ಕಾರ ಗೆಳೆಯರೇ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದನ್ನು ನಾವು ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಪ್ಲಸ್ ಜಮಖಂಡಿ ಕಾಲಾಗಿದೆಯಲ್ಲ ಅದರಲ್ಲಿ ಪ್ಲಸ್ ನಿಮ್ಮ ಶಿಮೂಲಲ್ಲಿ ಶಿಮೂಲಲ್ಲಿ ಕಾಲಾಗಿರ್ತಕ್ಕಂಥ ವೇರಿಯಸ್ ಟೈಪ್ಸ್ ಆಫ್ ಜಾಬ್ಸ್, ತುಂಬ ಜಾಬ್ಸ್ ಕಾಲಾಗಿದ್ದಾವೆ. ಸೊ ಈ ಎಲ್ಲ ಜಾಬ್ಸ್ನಲ್ಲೂ ಜಿ ಕೆ ಪೋರ್ಷನು ಕಂಪಲ್ಸರಿ ಇದೆ, ಜಿ ಕೆ ಪೋರ್ಷನ್ನು ಕಂಪಲ್ಸರಿ ಇದೆ, ಜಿ ಕೆ ಪೋರ್ಷನ್ ಕಂಪಲ್ಸರಿ ಇದೆ. ಸುಮಾರು ಜನ ಹುಡುಗರು ವಾಟ್ಸಪ್ ಮಾಡಿದ್ರಿ, ಸುಮಾರು ಜನ ಹುಡುಗರು ಜಿ ಕೆ ಯಾವ್ಯಾವ ಟಾಪಿಕ್ ಕವರ್ ಆಗುತ್ತೆ ಅಂತ, ಜಿ ಕೆ ಯಾವ್ಯಾವ ಟಾಪಿಕ್ ಮೇಲೆ ಕವರ್ ಮಾಡಿರ್ತಾರೆ ಅಂತ. ಸೊ ಎಲ್ಲರಿಗೂ ಒಂದೇ ಒಂದೇ ಒಂದು ಇದರಲ್ಲಿ ಹೇಳ್ತೀನಿ ಯಾವ ಟಾಪಿಕ್ ಮೇಲೆ ಕವರ್ ಆಗುತ್ತೆ ಅಂತ. ಯಾರು ನೋಟ್ಸ್ ಪ್ರಿಪೇರ್ ಮಾಡ್ಕೊಳ್ಳೋರಿದ್ದರೆ ಇದೇ ಟಾಪಿಕ್ ಮೇಲೆ ನೋಟ್ಸ್ನ ಕರೆಂಟ್ ಅಫೇರ್ಸ್ ಬೇಸ್ಡ್ ಪ್ರಿಪೇರ್ ಮಾಡ್ಕೊಳ್ಳಿ. ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಬಿಟ್ಟು ಬರ್ಬೋದು. ಗೊತ್ತಾಗಲಿಲ್ಲ, ಯಾರಿಗಾರು ಗೊತ್ತಾಗಲಿಲ್ಲ ಅಂದರೆ ನಮ್ಮ ನೋಟ್ಸು ರೆಡಿ ಇರುತ್ತೆ. ಯಾರಿಗಾರು ಅವಶ್ಯಕತೆ ಇದ್ದರೆ ಈ ನಂಬರ್ ಕಾಲ್ ಮಾಡಿ, ಈ ನಂಬರ್ ಮೆಸೇಜ್ ಮಾಡಿ. I'm sorry, message ಮಾಡಿದ್ರು ಸಾಕು, ಕಳಿಸ್ಕೊಡ್ತೀವಿ. ಕಾಲ್ ಮಾಡೋ ಅಗತ್ಯನೇ ಇಲ್ಲ, ಒಂದು ವಾಟ್ಸಪ್ ಮಾಡಿ ಸಾಕು, ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಸೊ ಈ ದಿನ ಜಿ ಕೆ ಟಾಪಿಕ್ ಎಲ್ಲ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಗೆ ಜಿ ಕೆ ಯಾವ್ಯಾವ ಟಾಪಿಕ್ ಮೇಲೆ ಯಾವ್ಯಾವ ಟಾಪಿಕ್ ಮೇಲೆ ಕಡ್ಡಾಯವಾಗಿ ಕ್ವಶನ್ಸ್ ತೆಗೆದಿರ್ತಾರೆ, ಕಡ್ಡಾಯವಾಗಿ ಕ್ವಶನ್ ತೆಗೆದಿರ್ತಾರೆ. ಕ್ವಶನ್ ಪೇಪರ್ ಪ್ಯಾಟ್ರನ್ನೇ ಹೇಳ್ತೀನಿ, ಕ್ವಶನ್ ಪೇಪರ್ ಪ್ಯಾಟ್ರನ್ ಯಾವ ಥರ ಇರುತ್ತೆ ಅಂತ. ಸೊ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸು ತೊಗೊಳ್ಳೋದು ಹೆಂಗೆ, ಜಿ ಕೆನಲ್ಲಿ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತೊಗೊಳ್ಳೋದು ಹೆಂಗೆ ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವೀಕ್ಷಣೆ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಒಂದು ಐದಾರು ನಿಮಿಷದ್ದಿರುತ್ತೆ ಅಷ್ಟೇ ವಿಡಿಯೋ, ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಜಿ ಕೆ ಸಿಲೆಬಸ್ ಅನಾಲಿಸಿಸ್ ನೋಡ್ತಾ ಹೋಗೋಣ. ಜಿ ಕೆ ಸಿಲೆಬಸ್ ಅನಾಲಿಸಿಸ್ ಇದು ನಮ್ಮ ನೋಟ್ಸ್ದು ಬಿಗಿನಿಂಗ್. ಇದು ಇದೇ ನೋಟ್ಸ್ ನೋಟ್ಸ್ ಪ್ರಾರಂಭ ಆಗಿರ್ತಕ್ಕಂಥ ಶೀಟ್ ಇದೇನೇನೆ. ಏನೇನು ಟಾಪಿಕ್ ಕವರ್ ಆಗುತ್ತೆ ಜಿ ಕೆ ಅಂತಂದರೆ ಏನೇನು ಟಾಪಿಕ್ ಕವರ್ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ನೋಡ್ರಿ, ಇದು marks allocation, this is a mark allocation. ಇದೇ ಥರ ಮಾರ್ಕ್ ಅಲಾಕೇಶನ್ ಇರುತ್ತೆ. ಸೊ ನೋಡ್ತಾ ಹೋಗೋಣ. ಜಿ ಕೆನಲ್ಲಿ ಅನ್ವರ್ತನಾಮಗಳು ಅಂತ ಬರ್ತವೆ, ಅನ್ವರ್ತನಾಮಗಳು ಅಂತ ಬರ್ತವೆ. ಇದ್ರ ಮೇಲೆ ಒಂದು ಮಾರ್ಕ್ ಇದ್ದೇ ಇರುತ್ತೆ, ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಅನ್ವರ್ತನಾಮಗಳ ಮೇಲೆ ಒಂದು ಮಾರ್ಕ್ ಇದ್ದೇ ಇರುತ್ತೆ. ಬುಡಕಟ್ಟು ಜನಾಂಗಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಬರ್ತವೆ, ಇದ್ರ ಮೇಲೂ ಒಂದು ಮಾರ್ಕ್ಸ್ ಇದ್ದೇ ಇರುತ್ತೆ. ಇನ್ನು ಪ್ರಮುಖವಾಗಿ ಪ್ರಮುಖವಾದಂಥ ವ್ಯಕ್ತಿಗಳು ಯಾರು ನಿಧನ ಆದರೆ ಅದರ ಮೇಲೂ ಒಂದು ಮಾರ್ಕ್ಸ್ ಇದ್ದೇ ಇರುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ, clear cut current affairs based ಇರುತ್ತೆ. ಬರೀ ಯಾರು ಅಂತ ಕೇಳಲ್ಲ, ಎಲ್ಲ ಗೊತ್ತಿರಬೇಕು, ಪ್ರತಿಯೊಂದು ಡೀಟೇಲ್ಸ್. ಆ ವ್ಯಕ್ತಿ ಯಾರಾಗಿದ್ದಾರೆ, ಆ ವ್ಯಕ್ತಿಯ ಈಗ ಸರೋಜಾದೇವಿಯವರು ನಿಧನರಾದರು, ಅವರು ಸಂಪೂರ್ಣ ಮಾಹಿತಿ ಗೊತ್ತಿರಬೇಕು. ಸಂಪೂರ್ಣವಾದ ಮಾಹಿತಿ ಗೊತ್ತಿದ್ರೆ ಒಂದು ಮಾರ್ಕ್. ಅದು ನಾನು ಎಕ್ಸಾಂಪಲ್ ಅಷ್ಟೇ ಹೇಳಿದ್ದು. ಆ ಥರ ಒಂದು ವರ್ಷದಲ್ಲಿ ಯಾವ್ಯಾವ ಪ್ರಮುಖ ನಿಧನಗಳಾಗಿದ್ದಾವೆ, ಪ್ರಮುಖವಾದಂಥ ನಿಧನಗಳು ಯಾರ್ಯಾರಾಗಿದ್ದಾರೆ ಅಷ್ಟರದನ್ನು ಒಂದು ಕಡೆ ತೆಗೆದು ಬರೆದಿಟ್ಕೊಂಡು ಕರೆಂಟ್ ಅಫೇರ್ಸ್ ಬೇಸ್ಡ್ ಕಂಪೇರ್ ಮಾಡಿ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಎತ್ತಿಟ್ಕೊಂಡಿದ್ರೆ ಡೆಫಿನೆಟಾಗಿ ಒಂದು ಮಾರ್ಕ್ಸ್ ಬಂದೇ ಬರುತ್ತೆ. ಎಕ್ಸಾಂಪಲ್ ಹೇಳಿದ್ದು. ಇನ್ನು ಬುಡಕಟ್ಟು ಜನಾಂಗಗಳು ಯಾವುದಾದ್ರೂ ಕರೆಂಟ್ ಅಫೇರ್ಸ್ನಲ್ಲಿ ಇದ್ದರೆ ಅದನ್ನು ತೆಗೆದಿರೋ ಚಾನ್ಸಸ್ ಇರುತ್ತೆ. ಅನ್ವರ್ತನಾಮಗಳು ಸ್ಟ್ಯಾಟಿಕ್ ಜಿ ಕೆ ಅಂತ ಬರುತ್ತೆ, ಅದರಲ್ಲಿ ಬರುತ್ತೆ, ಪಕ್ಕಾ ಬರುತ್ತೆ. ಇನ್ನು ಪ್ರಮುಖ ಸಂಸ್ಥೆಗಳು ಇರ್ತಕ್ಕಂಥ ಸ್ಥಳ ಕೇಳ್ತಾ ಇರ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾ ಇರ್ತಾರೆ. ಪ್ರಮುಖ ಸಂಸ್ಥೆಗಳು ಇರ್ತಕ್ಕಂಥ ಸ್ಥಳ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ಎಲ್ಲೆಲ್ಲಿ ಬರುತ್ತೆ ಅಂತಲೂ ಹೇಳ್ತಾ ಇದ್ದೀನಿ. ಇವೇ ಟಾಪಿಕ್ಗಳ ಮೇಲೆ ಕ್ವಶನ್ ಪೇಪರ್ ಇಪ್ಪತ್ತೈದು ಮಾರ್ಕ್ಸ್ ತೆಗೆಯೋದು, ಇದೇ ಟಾಪಿಕ್ ಮೇಲೇ ತೆಗೆಯೋದು. ಬಟ್ ಈ ಇದರಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಯಾವುದು, ಸ್ಟ್ಯಾಟಿಕ್ Gk ಯಾವುದು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು, ಅದನ್ನು ಪ್ರಿಪೇರ್ ಮಾಡ್ಕೋಬೇಕು. ನಮ್ಮ ನೋಟ್ಸು ಇದೇ ಬೇಸಿಸ್ ಮೇಲೆ ಇರುತ್ತೆ. ಇದೇ ನೋಟ್ಸು ಇದೇ ನೋಟ್ಸು ನಮ್ಮ ನೋಟ್ಸ್ ಹುಡುಗರು ಡಿಸ್ಟ್ರಿಬ್ಯೂಷನ್ ಆಗ್ತಕ್ಕಂಥ ನೋಟ್ಸ್ ಇದೇನೇನೆ. ಇದರದ್ದು ಕಂಟಿನ್ಯೂಷನ್ ಪಾರ್ಟ್ ಏನೇನೆ ಹುಡುಗರು ಯಾರ್ಯಾರು ಈಗಾಗಲೇ ಪರ್ಚೇಸ್ ಮಾಡಿದರೆ ಅವರೆಲ್ಲರಿಗೂ ಹೋಗುತ್ತೆ. ಯಾರಿಗಾರ ಅವಶ್ಯಕತೆ ಇದ್ದರೆ ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಳ್ಳಿ. ಯಾರಿಗಾರ ಅವಶ್ಯಕತೆ ಇದೆ ಅನ್ಸಿದ್ರೆ ತಗೊಂಡು ಓದ್ಕೊಳ್ಳಿ. ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ಬರೋ ರೀತಿ ರೆಡಿ ಮಾಡಿದ್ದೀವಿ. ನಿಮ್ಮ Gk ಟಾಪಿಕ್ಕು ಪ್ರತಿಯೊಂದರೂ ಇದೇ ಥರ ರೆಡಿ ಇರುತ್ತೆ. ಪ್ರತಿಯೊಂದು ಡೈಲಿ ಹೇಳ್ತಾ ಹೋಗ್ತೀನಿ. ಸೊ ನೆಕ್ಸ್ಟು ಜಗತ್ತಿನ ಭಾರತದ ಅತಿ ದೊಡ್ಡ ಎತ್ತರದ ವಿಶೇಷತೆಗಳು, ಇದು ಸ್ಟ್ಯಾಟಿಕ್ Gಕೆನಲ್ಲಿ ಬರುತ್ತೆ. ಇದ್ರ ಮೇಲೆ ಒಂದು ಮಾರ್ಕ್ಸ್ ಡೆಫಿನೆಟಾಗಿ ಇದ್ದೇ ಇರುತ್ತೆ, ಡೆಫಿನೆಟಾಗಿ ಶೋರಾಗಿ ಇದ್ದೇ ಇರುತ್ತೆ. ಇನ್ನು ಜಗತ್ತಿನ ಭಾರತದ ಭಾರತದ ಮತ್ತು ಜಗತ್ತಿನ ಪ್ರಥಮಗಳು ಪ್ರಥಮಗಳು ಮೊದಲುಗಳು ಮೊದಲುಗಳು ಅಂತಲೇ ಟಾಪಿಕ್ ಬರುತ್ತೆ. ಒಂದು ಮಾರ್ಕ್ಸ್ ಡೆಫಿನೆಟಾಗಿ ಇದ್ದೇ ಇರುತ್ತೆ, ಡೆಫಿನೆಟ್ ಆಗಿರುತ್ತೆ. ಇನ್ನು ಪ್ರಮುಖ ವರ್ಷಗಳು, ಇದ್ರ ಮೇಲೂ ಅಷ್ಟೇ ಒಂದು ಮಾರ್ಕ್ಸ್ ಇದ್ದೇ ಇರುತ್ತೆ. ಸೂಚ್ಯಂಕಗಳು, ಇದ್ರ ಮೇಲೆ ಒಂದು ಮಾರ್ಕ್ಸ್ ಇದ್ದೇ ಇರುತ್ತೆ. ಕರೆಂಟ್ ಅಫೇರ್ಸ್ನಲ್ಲಿ ಯಾವ್ದಾದ್ರು ಇತ್ತು ಅಂದರೆ ಈ ವರ್ಷ ಯಾವ್ದು ರಿಲೀಸ್ ಮಾಡಿದ್ರು ಅದನ್ನು ಮಾತ್ರ ಕೇಳಿರ್ತಾರೆ. ಇನ್ನು ನೇಮಕಾತಿ ಮತ್ತು ಹುದ್ದೆಗಳು, ನೇಮಕಾತಿ ಮತ್ತು ಹುದ್ದೆಗಳು, ಹೊಸ ಹುದ್ದೆಗಳಿಗೆ ಏನಾದ್ರು ನೇಮಕಾತಿ ಆದರೆ ನಿಮ್ಮ ಉಪರಾಷ್ಟ್ರಪತಿಯವರು ರಾಜೀನಾಮೆ ನೀಡಿದರೆ, ಸೊ ಅವರು ರಾಜೀನಾಮೆ ನೀಡಿದ್ರು ಅಂದರೆ ಅದು ಕಾನ್ಸ್ಟಿಟ್ಯೂಷನ್ ಹೊರಟೋಗುತ್ತೆ. ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲೂ ಕೇಳ್ಬೋದು, ಇಲ್ಲಿ ಹೊಸಬ್ರು ಯಾರು ಬಂದರು ಅಂತ ಬೇಕಾದ್ರೂ ಕೇಳ್ಬೋದು ಕೇಳ್ಬೋದು. ಕಾನ್ಸ್ಟಿಟ್ಯೂಷನಲ್ಲಿ ಕಾ ನಿಮ್ಮ ಉಪರಾಷ್ಟ್ರಪತಿ ಚಾಪ್ಟರ್ ಇದೆಯಲ್ಲ, it's very very important, hundred percent ಬಂದೇ ಬರುತ್ತೆ. ಉಪರಾಷ್ಟ್ರಪತಿ ಚಾಪ್ಟರ್ ಮೇಲೆ ಒಂದು ಕ್ವಶನ್ ತೆಗೆದೇ ತೆಗಿತಾರೆ, ನೂರಕ್ಕೆ ಸಾವಿರ ಭಾಗ ತೆಗೆದೇ ತೆಗಿತಾರೆ. ಅದನ್ನು ಅನಲೈಸ್ ಮಾಡಬೇಕು. ಕ್ವಶನ್ ಇಂಪಾರ್ಟೆಂಟ್ ಏನು ಬರುತ್ತೆ ಅಂತ ಟಾಪಿಕ್ ವೈಸ್ ಅನಲೈಸ್ ಮಾಡಿದ್ರೆ ಕಾನ್ಸ್ಟಿಟ್ಯೂಷನ್ ನೋಟ್ಸಲ್ಲಿ ಹಾಕಿರ್ತೀವಿ, ಕಾನ್ಸ್ಟಿಟ್ಯೂಷನ್ ನೋಟ್ಸಲ್ಲಿ ಹಾಕಿರ್ತೀವಿ. ಯಾವ ಥರ ಹೋಗುತ್ತೆ ಅಂತ ಗೊತ್ತಾಗ್ತಾ ಇದೆಯಲ್ಲ, ಇದೇ ಥರ ಓದಬೇಕು. ಏನೇನೋ ಓದಿ ವ್ಯವಸ್ಥೆ ಹಾಳು ಮಾಡ್ಕೋಬೇಡ್ರಿ. ಇದೇ ಥರ ಏನು ಹೇಳಿದ್ದೀನಿ ಅಚ್ಚುಕಟ್ಟಾಗಿ ಓದ್ಕೊಂಡು ಹೋಗ್ರಿ, ಇದೇ ಮೆಥಡಲ್ಲೇ ಬಂದಿರುತ್ತೆ, ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಇನ್ನು ದೇಶಗಳು, ರಾಜಧಾನಿಗಳು, ಕರೆನ್ಸಿಗಳು, ಇದು ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತಮ್ಮ. ಯಾವುದಾದ್ರೂ ಕರೆನ್ಸಿ ಕೊಲ್ಯಾಪ್ಸ್ ಆಗಿದ್ರೆ, ಯಾವ್ದಾದ್ರು ಕರೆನ್ಸಿ ಹೊರ್ಟೋಗಿದ್ರೆ, ಫುಲ್ ಏನೋ ಲಾಸಲ್ಲಿ ನಡೀತಾ ಇದ್ರೆ, ತುಂಬಾ ಸಮಸ್ಯೆ ಆಗಿ ಕರೆಂಟ್ ಅಫೇರ್ಸ್ ಇಶ್ಯೂನಲ್ಲಿ ಬರ್ನಿಂಗ್ ಇಶ್ಯೂನಲ್ಲಿ ಇತ್ತು ಅಂದರೆ ಆ ದೇಶದ ರಾಜಧಾನಿ ಕರೆನ್ಸಿಗಳನ್ನ ಕೇಳ್ತಾ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾ ಇರ್ತಾರೆ. ಅರ್ಥ ಆಗ್ತಿದೆಯಾ? ಇನ್ನು ವಿಶ್ವಸಂಸ್ಥೆ ಮತ್ತು ಅಂಗಸಂಸ್ಥೆಗಳು ನೋಡ್ತಾ ಹೋದಾದ್ರೆ ಇದ್ರ ಮೇಲೂ ಒಂದು ಕ್ವಶನ್ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಕರೆಂಟ್ ಅಫೇರ್ಸ್ನಲ್ಲಿ ಯಾವ ವಿಶ್ವಸಂಸ್ಥೆ ಅಂಗಸಂಸ್ಥೆ ಇರುತ್ತೆ ಅದ್ರ ಮೇಲೆ ಮಾತ್ರ ತೆಗೆದಿರ್ತಾರೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಸಂಘಟನೆ ಶೃಂಗಸಭೆ ನಡೆದಂಥ ಸ್ಥಳ, ಭಾಗವಹಿಸಿದಂಥ ರಾಷ್ಟ್ರಗಳು, ಇದ್ರ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿರುತ್ತೆ. ಇದು ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಅಚ್ಚುಕಟ್ಟಾಗಿ ಒಂದು ವರ್ಷದ ಕರೆಂಟ್ ಅಫೇರ್ಸ್ನಲ್ಲಿ ಯಾವ್ಯಾವ ಶೃಂಗಸಭೆಗಳು ನಡೆದವು ಎಲ್ಲನೂ ಎತ್ತಿ ಒಂದು ಕಡೆ ಬರ್ಕೊಂಡ್ರೆ ಅದರಲ್ಲಿ ನಡೆದ ಸ್ಥಳ ಇಂಪಾರ್ಟೆಂಟ್ ಆಗುತ್ತೆ, ಪ್ಲೇಸಸ್ ಇನ್ ನ್ಯೂಸಿಗೆ ಬರುತ್ತೆ, ಭಾಗವಹಿ ಎಷ್ಟು ರಾಷ್ಟ್ರಗಳು ಭಾಗವಹಿಸಿದ್ದು, ಯಾವ್ಯಾವ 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 ದೇಶಗಳು ಭಾಗವಹಿಸಿದ್ದು, ಏನೇನು ರೆಸೊಲ್ಯೂಷನ್ ಪಾಸ್ ಆಯಿತು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಪ್ರಶಸ್ತಿಗಳು ನೋಡ್ತಾ ಹೋದಾದ್ರೆ ಇದ್ರ ಮೇಲೆ ಡೆಫಿನೆಟಾಗಿ ಒಂದು ಮಾರ್ಕ್ ಬಂದೇ ಬಂದಿರುತ್ತೆ, ಡೆಫಿನೆಟಾಗಿ ಇದ್ದೇ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ.
ಸ್ಟೇಟ್ ಯಾವ್ಯಾವು, ರೀಸೆಂಟ್ಲಿ ಕರ್ನಾಟಕ ರತ್ನ ಅವಾರ್ಡು ಇದಾಯ್ತಲ್ಲ ವಿಷ್ಣುವರ್ಧನ್ ಅಂಡ್ ನಿಮ್ಮ ಸರೋಜಾದೇವಿಯವ್ರಿಗೆ, ಆ ಥರ ಆ ಥರ ಅವಾರ್ಡ್ಸ್ ಇಂಪಾರ್ಟೆಂಟ್ ಅವಾರ್ಡ್ಸು ತುಂಬಾ ಇಂಪಾರ್ಟೆಂಟ್. ರೂಪತುಂಗ ಅವಾರ್ಡ್ ಆಗಿರ್ಬೋದು, ಕರ್ನಾಟಕದಲ್ಲಿ ಯಾವ್ಯಾವ ಅವಾರ್ಡ್ಸ್ ಇಂಪಾರ್ಟೆಂಟ್ ಇದ್ದಾವೆ ಅದಾಗಿರ್ಬೋದು. ಇನ್ನು ನ್ಯಾಷನಲಲ್ಲಿ ಭಾನು ಮುಷ್ತಾಕ್ ಅವರು, ಇಂಟರ್ನ್ಯಾಷನಲಲ್ಲಿ ಬಾ ಭಾನು ಮುಷ್ತಾಕ್ ಅವರು ಸಿಕ್ತಲ್ಲ award, Booker award, very very important, hundred percent ಬಂದು ತೆಗೆದೇ ತೆಗಿತಾರೆ. ಅಂದರೆ ನಾನು ಹೇಳ್ತಾ ಇರೋದು ಜಸ್ಟ್ ಅಷ್ಟೇ, ಫುಲ್ ಡೆಪ್ತ್ ಗೊತ್ತಿರಬೇಕು, ಕಂಪ್ಲೀಟ್ ಡೆಪ್ತಾಗಿ ಗೊತ್ತಿದ್ದರೆ ಮಾತ್ರ ಆನ್ಸರ್ ಮಾಡೋಕ್ಕಾಗುತ್ತೆ, ಕಂಪ್ಲೀಟಾಗಿ ಗೊತ್ತಿರಬೇಕು. ಇನ್ನು ನ್ಯಾಷನಲ್ ಅವಾರ್ಡ್ಸು ಯಾವ್ಯಾವ ಯಾವ್ಯಾವ ಇಂಪಾರ್ಟೆಂಟು, ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಇನ್ನೂ ಯಾವ್ಯಾವ ಇಂಪಾರ್ಟೆಂಟು, ಆಸ್ಕರ್ ಆಗಿರ್ಬೋದು, ನೊಬೆಲ್ ಆಗಿರ್ಬೋದು, ಎಲ್ಲ ಬರ್ತವೆ, ಪ್ರತಿಯೊಂದು ಬರ್ತವೆ. ಇಂಟರ್ನ್ಯಾಷನಲ್ ಎಲ್ಲ ಬರ್ತವೆ, ನ್ಯಾಷನಲ್ ಯಾವ್ಯಾವ ಬರ್ತವೆ, ಸ್ಟೇಟಲ್ಲಿ ಯಾವ್ಯಾವ ಬರ್ತವೆ, ಎಲ್ಲ ನೋಡಿಕೊಂಡ್ರೆ ಒಂದು ಮಾರ್ಕ್ ಡೆಫಿನೆಟಾಗಿ ಬಂದಿರುತ್ತೆ. This is the pattern, ಗೊತ್ತಾಗ್ತಾ ಇದೆಯಲ್ಲ? ಇದೇ ಪ್ಯಾಟ್ರನಲ್ಲಿ ಹಿಂಗಿಂಗೆ ಓದ್ಕೋಬೇಕು, ಇದೇ ಥರ ಅಕ್ಷರ ಅಕ್ಷರ ಹಿಂಗೆ ತೆಗೆದಿರ್ತಾರೆ. ಬಟ್ ಇದೆಲ್ಲ ಡೆಪ್ತ್ ನೋಟ್ಸ್ ಮಾಡಿ, ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಟ್ಸ್ ಮಾಡಿ ಓದ್ಕೊಂಡ್ರೆ ಹಿಂಗೆ ಬಂದಿರುತ್ತೆ. ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಕೊಂಡು ಬರ್ಬೋದು. ಯಾರಿಗೆಲ್ಲ ಮಾಡ್ಲಿಕ್ಕೆ ಬರುತ್ತೆ, ತುಂಬ ಸೀನಿಯರ್ಸ್ ಹುಡುಗರು ಇರ್ತೀರ, ಇದೇ ಮೋಡಲ್ಲೇ ಮಾಡ್ಕೊಳ್ರಿ, ಒಳ್ಳೇದಾಗ್ಲಮ್ಮ. ಬಟ್ ಯಾರಿಗೆಲ್ಲ ಮಾಡ್ಲಿಕ್ಕೆ ಬರಲ್ಲ, ನಮ್ಗೆ ಗೊತ್ತಾಗ್ತಿಲ್ಲ ಅಂತಂದರೆ ಇಮ್ಮಿಡಿಯೇಟ್ಲಿ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಇದೇ ಮೆಟೀರಿಯಲ್ ಇದೇ ಮೆಟೀರಿಯಲ್ ಕಂಟಿನ್ಯೂಷನ್ ಪಾರ್ಟ್ ಇದೆ, ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಮೆಟೀರಿಯಲ್ ಅದ್ಭುತವಾಗಿದೆ, ನಿಮಗೆ ಕಾಣಿಸ್ತಾ ಇದೆಯಲ್ಲ ಯಾವ ರೇಂಜ್ ಕ್ವಾಲಿಟಿ ಮೇಂಟೈನ್ ಆಗಿದೆ ಅಂತ ಅರ್ಥ ಆಗಿದೆ ಅನ್ಕೊತೀನಿ. ಈ ರೇಂಜಲ್ಲಿ ನಮ್ಮ ನಮ್ಮ ಸಂಸ್ಥೆಯಿಂದ ಬರ್ತಕ್ಕಂಥ ಮೆಟೀರಿಯಲ್ಸು ಈ ರೇಂಜ್ ಕ್ವಾಲಿಟಿ ಇರುತ್ತೆ. ಓದ್ಕೊಳ್ಳಿ, ತಗೊಂಡು ನೆಮ್ಮದಿಯಾಗಿ ಓದ್ಕೊಳ್ಳಿ, ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಬೋದು. ಇನ್ನು ನೃತ್ಯ ಪ್ರಕಾರಗಳ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿರುತ್ತೆ. ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ ಪ್ರಕಾರ, ಮೇಯ್ನ್ ನೃತ್ಯ ಪ್ರಕಾರಗಳ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಕರೆಂಟ್ ಅಫೇರ್ಸಲ್ಲಿ ಯಾವ್ದಾದ್ರು ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ತೆಗೆದಿರ್ತಾರೆ. ಕ್ರೀಡೆಯ ಮಾಹಿತಿ ಕ್ರೀಡೆಯ ಮಾಹಿತಿ ತೌಸಂಡ್ ಪರ್ಸೆಂಟ್ ಒಂದು ಕ್ವಶನ್ ಇದ್ದೇ ಇರುತ್ತೆ. ಒಂದು ಮಾರ್ಕು ಬರೆದಿಟ್ಕೊಂಬಿಟ್ರೆ ಒಂದು ಮಾರ್ಕ್ ಇದ್ದೇ ಇರುತ್ತೆ. ಒಂದು ವರ್ಷದ ಕರೆಂಟ್ ಅಫೇರ್ಸು ಪಕ್ಕಾ ಗೊತ್ತಿರಬೇಕು. ಇನ್ನು books and authors books and authors very very important. ಈ ಸತಿ ಎರಡು ಮಾರ್ಕ್ಸ್ ಬರೋ ಚಾನ್ಸಸ್ ಇದೆ. ಭಾನು ಮುಷ್ತಾಕ್ ಆ್ಯಂಡ್ ಇನ್ನೂ ಯಾರ್ಯಾರು ಯಾರ್ಯಾರು ಇದ್ದಾರೆ, ಇನ್ನೂ ಯಾರ್ಯಾರು ಕರೆಂಟ್ ಅಫೇರ್ಸ್ನಲ್ಲಿ ಯಾವುದಾದ್ರು ಕೃತಿ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ತೆಗೆದಿರ್ತಾರೆ. ಇನ್ನು ಪ್ರಮುಖ ದಿನಾಂಕಗಳು ಮತ್ತು ಧ್ಯೇಯವಾಕ್ಯಗಳು, ಇದು ಮಾಮೂಲಿ ಮಾಮೂಲಿ ಸ್ಟ್ಯಾಟಿಕ್ ಜಿ ಕೆನಲ್ಲಿ ಬರುತ್ತೆ. ದಿನಾಂಕಗಳು, ಪರಿಸರ ದಿನಾಚರಣೆ ಯಾವಾಗ, ಬೇರೆ ಬೇರೆ ದಿ ದಿನಾಚರಣೆಗಳು ಬರ್ತಾವಲ್ಲ, ಒಂದು ಎಕ್ಸಾಂಪಲ್ ಹೇಳಿದೆ ಅಷ್ಟೇ. ಸೊ ಆ ದಿನಾಚರಣೆಗಳು ಅದರ ಧ್ಯೇಯವಾಕ್ಯಗಳನ್ನ ಎಲ್ಲ ಇದನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥವನ್ನ ಬಾಯಟ್ ಮಾಡಿದ್ರೆ ಒಂದು ಮಾರ್ಕ್ ಡೆಫಿನೆಟಾಗಿ ಬಂದೇ ಬರುತ್ತೆ. ಇನ್ನು ಗಡಿ ರೇಖೆಗಳು ಮತ್ತು ಜಲಸಂಧಿಗಳು ಕೇಳ್ತಾ ಇರ್ತಾರೆ. ಗಡಿ ರೇಖೆಗಳು, ಜಲಸಂಧಿಗಳು ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತಮ್ಮ. ಕರೆಂಟ್ ಅಫೇರ್ಸ್ ಬೇಸಿಸ್ ಇರ್ತವೆ ಅಂತ ಎಲ್ಲನೂ ಕರೆಂಟ್ ಅಫೇರ್ಸ್ ಒಂದು ವರ್ಷದ ಕರೆಂಟ್ ಅಫೇರ್ಸನ್ನು ಚೆಕ್ ಮಾಡ್ಕೋಬೇಕು. ಗಡಿ ರೇಖೆಗಳು, ರಷ್ಯಾ ಮತ್ತು ಉಕ್ರೇನ್ ವಾರ್ ಆಗ್ತಾ ಇದೆ, ಗಡಿ ರೇಖೆ ಇಂಪಾರ್ಟೆಂಟ್. ಈ ರೀತಿಯಾದಂಥ ಬರ್ನಿಂಗ್ ಇಶ್ಯೂಸ್ ಇರ್ತವಲ್ಲ, ಆ ಬರ್ನಿಂಗ್ ಇಶ್ಯೂಸ್ ಎಲ್ಲೆಲ್ಲಿದ್ದಾವೆ ಆಲ್ ಓವರ್ ವರ್ಲ್ಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕು. ಸೊ ಎಲ್ಲೆಲ್ಲಿದ್ದಾವೆ ಅದೇ ಕೇಳಿರ್ತಾರಮ್ಮ, ಇನ್ನೇನು ಯಾವ್ದು ಲಾಜಿಕ್ ಮ್ಯಾಜಿಕ್ ಇನ್ನೇನು ಇಲ್ಲ, ಅದೇ ಅದೇ ಗಡಿ ರೇಖೆಗಳನ್ನೇ ಕೇಳಿರ್ತಾರೆ. ಬಟ್ ಎಲ್ಲೆಲ್ಲಿ ಆಗ್ತಿರ್ತವೆ ಅದೆಲ್ಲ ಸೂಕ್ಷ್ಮವಾಗಿ ನೋಡಿ ಕರೆಂಟ್ ಅಫೇರ್ಸ್ ಬೇಸಿಸ್ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ವರ್ಕೌಟ್ ಆಗುತ್ತೆ. ಇನ್ನು ಜಂಟಿ ಸಮರಾಭ್ಯಾಸ ಇಂಪಾರ್ಟೆಂಟ್ ನೋಡಿಕೊಂಡ್ರೆ ಒಂದು ಮಾರ್ಕ್ಸ್ ಬಂದೇ ಬರುತ್ತೆ. ಇನ್ನು ಪ್ರಮುಖ ಸಮಿತಿಗಳು ಯಾವ್ದಾದ್ರು ರಚನೆ ಆಗಿದ್ರೆ ಡೆಫಿನೆಟಾಗಿ ಒಂದು ಮಾರ್ಕ್ಸ್ ಬಂದೇ ಬರುತ್ತೆ, ಅದರಲ್ಲಿ ಏನು ಅನುಮಾನನೇ ಬೇಡ. ಇನ್ನು ಪ್ರಮುಖ ಉತ್ಸವಗಳು ಅಷ್ಟೇ ಒಂದು ಮಾರ್ಕ್ ಬಂದೇ ಬರುತ್ತೆ. ನೆಕ್ಸ್ಟ್.
ಇನ್ನೂ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಇದ್ದಾವೆ, ನೋಡ್ತಾ ಹೋಗೋಣ. ಭಾರತದ ಅಣೆಕಟ್ಟೆಗಳ ಮೇಲೆ ಕ್ವಶನ್ ಹಂಡ್ರೆಡ್ ಪರ್ಸೆಂಟ್ ರೈಸ್ ಮಾಡಿರ್ತಾರೆ, ಅಣೆಕಟ್ಟೆಗಳ ಮೇಲೆ ರೈಸ್ ಮಾಡಿರ್ತಾರೆ. ಭಾರತದ ಬಂದರುಗಳ ಮೇಲೆ ಕ್ವಶನ್ ರೈಸ್ ಆಗಿರುತ್ತೆ. ಅಣುವಿದ್ಯುತ್ ಸ್ಥಾವರಗಳು ಯಾವ್ಯಾವ ಎಲ್ಲೆಲ್ಲಿ ಸ್ಥಾಪನೆ ಆಯಿತು ಅಂತ, ಯಾವಾಗ ಯಾವಾಗ ಎಲ್ಲೆಲ್ಲಿ ಸ್ಥಾಪನೆ ಆಯಿತು ಅಂತ ಇಂಪಾರ್ಟೆಂಟ್ ಅದು. ಇನ್ನು ಭಾರತದ ಪರ್ವತ ಶ್ರೇಣಿಗಳ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿರುತ್ತೆ. ಭಾರತದ ಬಾರ್ಡರ್ಸ್ ಬಾರ್ಡರ್ಸ್ ಮೇಲೂ ಅಷ್ಟೇ, ಏನಾದರೂ ಕರೆಂಟ್ ಅಫೇರ್ಸಲ್ಲಿ ಇದ್ರಂತೂ ಹಂಡ್ರೆಡ್ ಪರ್ಸೆಂಟ್ ತೆಗೆದಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ತೆಗೆದಿರ್ತಾರೆ. ಇನ್ನು ಇಸ್ರೋ ಮೇಲೆ ಒಂದು ಕ್ವಶನ್ ರೈಸ್ ಆಗಿರುತ್ತೆ, ಡೆಫಿನೆಟ್ ರೈಸ್ ಆಗಿರುತ್ತೆ ಒಂದು ಕ್ವಶನು. ಇನ್ನು ಬಾ ಪ್ರ ಪ್ರಪಂಚದ ಪ್ರಮುಖ ಹುಲ್ಲುಗಾವಲುಗಳು ಮತ್ತು ಜ್ವಾಲಾಮುಖಿಗಳು, ಕರೆಂಟ್ ಅಫೇರ್ಸ್ ಬೇಸ್ಡ್ ಆನ್ ಜ್ವಾಲಾಮುಖಿ ತೆಗೆದು based on current affairs based on current affairs ಮೇಲೇನೆ ಈ ಹುಲ್ಲುಗಾವಲು ಸ್ಟ್ಯಾಟಿಕ್ ಜಿ ಕೆಗೆ ಹೋಗುತ್ತೆ, ಸ್ಟ್ಯಾಟಿಕ್ ಜಿ ಕೆಯಲ್ಲಿರುತ್ತೆ. ಇನ್ನು ಪ್ರಧಾನಿಗಳು ಮತ್ತು ರಾಷ್ಟ್ರಪತಿಗಳ ವಿಶೇಷತೆಗಳು, ಮೊದಲನೆಯವರು ಯಾರು, ಎರಡನೆಯವರು ಯಾರು, ಇನ್ನೇನಾದ್ರು ವಿಶೇಷತೆಗಳು ಇದಾವ, ಟೋಟಲ್ ಎಷ್ಟು ಜನ ಪ್ರಧಾನಿಗಳಿದ್ರು ಅವರ ಅವರ ವಿಶೇಷತೆಗಳನ್ನ, ಟೋಟಲ್ ಎಷ್ಟು ಜನ ರಾಷ್ಟ್ರಪತಿಗಳಿದ್ರು ಅವರ ವಿಶೇಷತೆಗಳನ್ನ ನೋಡಿಕೊಂಡ್ರೆ ಒಂದು ಮಾರ್ಕು ಬಂದಿರತಕ್ಕಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಇನ್ನು ಆನೆ ಹುಲಿ ಸಂರಕ್ಷಣಾ ವಲಯಗಳು, ಆನೆ ಹುಲಿ, ಆನೆದು ಮತ್ತು ಹುಲಿದು, ಆನೆದು ಏನಾದ್ರು ಸೆನ್ಸಸ್ಸು, ಹುಲಿದು ಏನಾದ್ರು ಸೆನ್ಸಸ್ ಏನಾದ್ರು ರಿಲೀಸ್ ಮಾಡಿದ್ರು ಅಂದರೆ ತೌಸಂಡ್ ಪರ್ಸೆಂಟ್ ಕ್ವಶನ್ ರೈಸ್ ಆಗಿರುತ್ತೆ, ನೋಡ್ಕೊಳ್ರಿ. ಇನ್ನು ಎನ್ ಎಚ್ ಐ ವಿಗಳು, ಎನ್ ಎಚ್ ಐಗಳು ಯಾವ್ಯಾವ ಎನ್ ಎಚ್ ಐ ವಿ ಎಲ್ಲೆಲ್ಲಿ ಪಾಸ್ ಆಗ್ತವೆ ಗೊತ್ತಿರಬೇಕು. ಇನ್ನು ಸೋಲಾರ್ ಸಿಸ್ಟಮ್ಮು, ಯಾವ್ಯಾವ ಗ್ರಹಗಳು, ಯಾವುದು ದೊಡ್ಡದು ಚಿಕ್ಕದು, ಫಾಸ್ಟಾಗಿ ಸುತ್ತೋದು ಯಾವುದು, ಇದೊಂದು ದೊಡ್ಡ ಲಿಸ್ಟೇ ಇದೆಯಲ್ಲ, ಆ ಲಿಸ್ಟ್ ಗೊತ್ತಿದ್ರೆ ಒಂದು ಮಾರ್ಕ್ ಬಂದಿರುತ್ತಮ್ಮ. ನೆಕ್ಸ್ಟ್ ಇನ್ನು ಕರ್ನಾಟಕದ ಶಿಖರಗಳು, ಜಲಪಾತಗಳು, ನದಿಗಳು, ಉಪನದಿಗಳು, ಇದ್ರ ಮೇಲೆ ಒಂದು ಮಾರ್ಕ್ ಬಂದಿರತಕ್ಕಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇನ್ನು ಇತಿಹಾಸದ ಅತ್ಯಂತ ಪ್ರಮುಖ ಯುದ್ಧಗಳು ನೋಡ್ಕೋಬೇಕಷ್ಟೆ, ಅತ್ಯಂತ ಪ್ರಮುಖವಾದಂಥ ಯುದ್ಧಗಳು, ಪ್ಲಾಸಿ ಆ ಥರ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಆ ಥರ ಅತ್ಯಂತ ರಿಮಾರ್ಕಬಲ್ ಆಗಿರ್ತಕ್ಕಂಥ ಯುದ್ಧಗಳು, ಅದರಿಂದ ಬಂದಿರತಕ್ಕಂಥ ಔಟ್ಪುಟ್ ಅರ್ಥ ಆಗ್ತದೆ, ಅದರಿಂದ ಭಾರತದ ಮೇಲೆ ಆದಂಥ ಪರಿಣಾಮ, ಇದಿಷ್ಟು ನೋಡಿಕೊಂಡ್ರೆ ಒಂದು ಮಾರ್ಕ್ ಡೆಫಿನೆಟಾಗಿ ಬಂದಿರುತ್ತೆ. ಇನ್ನು ವೈಜ್ಞಾನಿಕ ಉಪಕರಣಗಳು, ವಿಜ್ಞಾನದ ನಿಮ್ಮ ಅಧ್ಯಯನದ ಪ್ರಮುಖ ಶಾಖೆಗಳು, ಇದರ ಮೇಲೆ ಒಂದು ಮಾರ್ಕ್ಸ್ ಬಂದಿರುತ್ತೆ. ಜನಸಂಖ್ಯೆ, ಭಾರತದ ದ್ವೀಪಗಳು, ಇದಿಷ್ಟು ನೋಡಿಕೊಂಡ್ರೆ ನೀವು ಇದಿಷ್ಟನ್ನು current affairs based plus static G K, ಇದಿಷ್ಟನ್ನು ಡೆಪ್ತ್ ನೋಟ್ಸ್ ಮಾಡಿ ಇಟ್ಕೊಂಡು ಕರೆಕ್ಟಾಗಿ ಬಾಯಟ್ ಮಾಡಿ ಕರೆಕ್ಟಾಗಿ ಅನಲೈಸ್ ಮಾಡಿ ಇಟ್ಕೊಂಡಿದ್ರಿ ಅಂದರೆ, ಪ್ಲಸ್ ಕರೆಂಟ್ ಅಫೇರ್ಸ್, ಇದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಕರೆಂಟ್ ಅಫೇರ್ಸ್ ನೋಡ್ಕೋಬೇಕು. ಒಂದು ವರ್ಷದ ಕರೆಂಟ್ ಅಫೇರ್ಸು ಎಲ್ಲ ಈ ಕರೆಂಟ್ ಅಫೇರ್ಸ್ನಾಗ ಓದ್ಕೊಂಡು ಕೂತ್ಕೊಳ್ಳೋದಲ್ಲ, ಇಂಪಾರ್ಟೆಂಟ್ ಅಷ್ಟೇ, ಜಸ್ಟ್ ಇಂಪಾರ್ಟೆಂಟ್, ಯಾವ್ದಾದ್ರು ಬಂದೇ ಬರ್ತವೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರ್ತಕ್ಕಂಥ ಕರೆಂಟ್ ಅಫೇರ್ಸು ಯಾವುದ್ಯಾವುದು ಕರೆಂಟ್ ಅಫೇರ್ಸ್. ಇದಿಷ್ಟು ಟಾಪಿಕ್ಸು ಇದಿಷ್ಟು ಟಾಪಿಕ್ಸ್ ಹೇಳಿದಂಥ ಅಷ್ಟು ಟಾಪಿಕ್ಸ್ದು ನೋಟ್ಸ್ ಮಾಡ್ಕೋಬೇಕು ಫಸ್ಟ್ ಆಫಲ್ಲಿ. Plus current affairs based notes ready ಆಗಬೇಕು, plus static G K ready ಆಗಬೇಕು. ಇದಿಷ್ಟನ್ನು ರೆಡಿ ಮಾಡಿಕೊಂಡ್ರೆ ನಿಮಗೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ಬರುವ ಎಲ್ಲ ಚಾನ್ಸಸ್ಸು ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಇದು ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತಮ್ಮ, ಈ ಎಕ್ಸಾಮ್ ಒಂದೇ ಅಂತಲ್ಲ, ಪ್ರತಿಯೊಂದು ಜಿ ಕೆ ಎಲ್ಲ ಎಕ್ಸಾಮ್ಸ್ಗೂ ಓದಲೇಬೇಕು. ನಿಮ್ಮ K P S C K E ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಒಂದು ಸತಿ ರೆಡಿ ಮಾಡಿ ಇಟ್ಕೊಂಡ್ರೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಒಂಚೂರು ಚೇಂಜ್ ಮಾಡ್ತಾ ಹೋಗೋದಷ್ಟೇ, ಸ್ಟ್ಯಾಟಿಕ್ ಜಿ ಕೆ ಕಾನ್ಸ್ಟೆಂಟ್ ಆಗಿರುತ್ತೆ. ಅರ್ಥ ಆಯ್ತಲ್ಲ? ಇದು ಓದ್ತಕ್ಕಂಥ ರೀತಿ ನೀತಿ, ದಯವಿಟ್ಟು ಇದನ್ನು ಅಡಾಪ್ಟ್ ಮಾಡ್ಕೊಳ್ಳಿ.
ಯಾರ್ಯಾರು ಸೀನಿಯರ್ಸ್ ಹುಡುಗರು ಇದ್ದೀರಾ ಇದೇ ಬೇಸಿಸ್ ಮೇಲೆ ಮಾಡಿಟ್ಕೊಳ್ಳಿ. ಇದೇ ಬೇಸಿಸ್ ಏನು ಒಂದು ಲಕ್ಷರ ಚೇಂಜ್ ಮಾಡಿಬಿಡಿ, ಹೆಂಗಿದೆ ಅದೇ ಬೇಸಿಸ್ ಮೇಲೆ ಒಂದು ವರ್ಷದ ಕರೆಂಟ್ ಅಫೇರ್ಸ್ ಮಾಡಿಟ್ಕೊಳ್ಳಿ. ಬಟ್ ಯಾರಿಗಾರು ಗೊತ್ತಾಗಲಿಲ್ಲ, ಗೊತ್ತಾಗ್ತಾನೇ ಇಲ್ಲ ಅಂದರೆ ಇಮ್ಮಿಡಿಯೇಟ್ಲಿ ಕನ್ಸಲ್ಟ್ ಮಾಡಿ, ಮೆಟೀರಿಯಲ್ ರೆಡಿ ಇದೆ, ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಸೊ ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಸ್ಟ್ಯಾಟಿಕ್ ಜಿ ಕೆದು ಇಪ್ಪತ್ತೈದು ಮಾರ್ಕ್ಸ್ ಗೊತ್ತಾಯಿತು ಅಂದ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಮತ್ತು ಚೆನ್ನಾಗಿ ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.